ಹೋರಾಟ ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಕರೆಕ್ಟ್, ಇವ್ರು ಹೇಳ್ತಾರೆ ನೋಡ್ರಿ. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಯಾತಕ್ಕಾಗಿ ಹೋರಾಟ?
ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕರ ಆನ್ಲೈನ್ ಅರ್ಜಿ ತಾಂತ್ರಿಕ ಸಮಸ್ಯೆಗಳನ್ನು ತಕ್ಷಣ ಬಗೆಹರಿಸಿ, ಸರ್ಕಾರ ಘೋಷಿಸಿದ ಎಲ್ಲಾ ಸೌಲಭ್ಯಗಳನ್ನು ತಕ್ಷಣ ಜಾರಿಗೆ ತರಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ಸಂಯುಕ್ತ ಕಟ್ಟಡ ಕಾರ್ಮಿಕರ ಸಂಘ ಎಐಯುಟಿಯುಸಿ ವತಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಸಂಘದ ಜಿಲ್ಲಾ ಸಂಚಾಲಕರಾದ ಶರಣು ಗಡ್ಡಿಯವರು ಮಾತನಾಡಿ, ಹೊಸ ಸಾಫ್ಟ್ವೇರ್ನ ತಾಂತ್ರಿಕ ದೋಷಗಳಿಂದ ಕಾರ್ಮಿಕರು ಅರ್ಜಿ ನೋಂದಣಿ, ರಿನ್ಯೂವಲ್ ಮಾಡಲು ಸಾಧ್ಯವಾಗದೆ ವಂಚಿತರಾಗುತ್ತಿರುವ ಬಗ್ಗೆ ಗಂಭೀರವಾಗಿ ತಿಳಿಸಿದ್ದಾರೆ. ಇಲಾಖೆಯ ವಿಳಂಬ, ಅರ್ಜಿಗಳ ಅನಾವಶ್ಯಕ ರಿಜೆಕ್ಷನ್ ಮತ್ತು ಸಹಾಯಧನಗಳ ವಿತರಣೆಯಲ್ಲಿ ಅವ್ಯವಸ್ಥೆ ನಿಲ್ಲಬೇಕು ಎಂದು ಒತ್ತಾಯಿಸಿದರು. ಶೈಕ್ಷಣಿಕ, ಮದುವೆ, ಆರೋಗ್ಯ, ಡೆಲಿವರಿ ಸೇರಿದಂತೆ ಎಲ್ಲಾ ಸಹಾಯಧನಗಳನ್ನು ಅರ್ಹ ಕಾರ್ಮಿಕರಿಗೆ ಸಮಯಕ್ಕೆ ಸರಿಯಾಗಿ ನೀಡಬೇಕು. ಕಿಟ್ಟುಗಳ ವಿತರಣೆಯಲ್ಲಿ ನಡೆದಿರುವ ಅವ್ಯವಹಾರಗಳಿಗೆ ಉನ್ನತ ಮಟ್ಟದ ತನಿಖೆ ನಡೆಸಬೇಕು ಎಂದು ಸಂಘ ಆಗ್ರಹಿಸುತ್ತದೆ ಎಂದರು.
ಭ್ರಷ್ಟಾಚಾರ ನಡೆದಿದೆ ಸ್ನೇಹಿತರೆ. ಯಾವ್ಯಾವ ಕಿಟ್ಗಳು ಖರೀದಿ ಮಾಡ್ತಾ ಇರೋದು, ಮೇಷನ್ ಕಿಟ್ ಇರ್ಬೋದು, ಕಾರ್ಪೆಂಟರ್ ಕಿಟ್ ಇರ್ಬೋದು, ಪ್ಲಂಬರ್ ಇರ್ಬೋದು, ಎಲೆಕ್ಟ್ರಿಷಿಯನ್ ಇರ್ಬೋದು, ಟೈಲ್ಸ್ ಕಿಟ್ ಆಗಿರ್ಬೋದು, ಎಲ್ಲ ಏನು ಸೇಫ್ಟಿ ಕಿಟ್ಗಳ ಖರೀದಿ ಮಾಡ್ತಾ ಇದ್ದಾರೆ. ಈ ಕಿಟ್ಗಳಲ್ಲಿ ಭಾರಿ ಭ್ರಷ್ಟಾಚಾರ ನಡೆದಿದೆ. ಬಹಳ ಕಡಿಮೆ ಇವತ್ತು ಕಳಪೆ ಇರ್ತಕ್ಕಂಥ ಕಾರ್ಮಿಕರ ಕಿಟ್ ಅಲ್ಲಿ ಖರೀದಿ ಮಾಡಿ ದೊಡ್ಡ ಭ್ರಷ್ಟಾಚಾರನ ಮಾಡಿದ್ದಾರೆ ಸ್ನೇಹಿತರೆ. ಇದನ್ನು ನಾವು ಖಂಡಿಸ್ತಾ ಇದೀವಿ. ಯಾವ ಕಾರ್ಮಿಕರು ಕೂಡ ಕಿಟ್ ಕೊಡ್ರಿ ಅಂತ ಕೇಳಿಲ್ಲ. ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಮೇಷನ್ ಕಿಟ್ ಅನ್ನ ಖರೀದಿ ಮಾಡಿ ಅಲ್ಲಿ ತಮ್ಮ ಯಾರು ಗುತ್ತಿಗೆದಾರರಿದ್ದಾರೆ, ಯಾರು ಖರೀದಿ ಮಾಡ್ತಾರೆ, ಅವ್ರಿಗೆ ಇವತ್ತು ಲಾಭ ಮಾಡ್ಕೊಳ್ಕ ಈ ಕಿಟ್ ಅನ್ನ ಖರೀದಿ ಮಾಡ್ತಾ ಇದಾರೆ. ಈ ರೀತಿಯಾಗಿ ಕಾರ್ಮಿಕ ಇಲಾಖೆಯಲ್ಲಿ ಇರ್ತಕ್ಕಂಥ ಹಣವನ್ನ ಪೋಲ್ ಮಾಡ್ತಾ ಇದ್ದಾರೆ. ನಾವು ಪ್ರತಿ ಸಂದರ್ಭದಲ್ಲಿ ಕೂಡ ರಾಜ್ಯ ಮೀಟಿಂಗ್ ಅಲ್ಲಿ ಕರೆದಾಗ, ಉನ್ನತ ಅಧಿಕಾರಿಗಳ ಜೊತೆ ಮಂಡಳಿಯಲ್ಲಿ ಮೀಟಿಂಗ್ ಕರೆದಾಗ ನಮ್ಮ ಸಂಘಟನೆ ಇರ್ತಾ ಇತ್ತು, ನಮಗೆ ಕಿಟ್ಗಳು ಬೇಡ, ನಮಗೆ.
ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳ ಪರವಾಗಿ ಹೇಮಂತ್ ಸಿಂಗ್ ಅವರು ಮನವಿ ಪತ್ರ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಹಲವು ಕಾರ್ಮಿಕರು ಮತ್ತು ಸಂಘದ ಮುಖಂಡರಾದ ನಾಗರಾಜ್ ಹುಲಿಗಿ, ರಾಮಲಿಂಗ ಶಾಸ್ತ್ರಿ, ಶರಣಪ್ಪ, ಶಬ್- ಶಬ್ಬೀರ್ ಕುಲ್ಮಿ, ರಾಜೇಶ್, ಸಿದ್ದಪ್ಪ, ಯಲ್ಲಪ್ಪ ಬೋಚನಹಳ್ಳಿ, ಗಂಗಮ್ಮ, ಹುಸೇನ್ ಬಾಷಾ, ರಾಮಣ್ಣ, ಕಟ್ಟೆಪ್ಪ ಭಾಗ್ಯನಗರ್ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.